ನಾನು ಒಬ್ಬ ಅಡ್ವೊಕೇಟ್ ಈ ಥರ ಎಲ್ಲ ಮಾಡ್ತಾವ್ರೆ ಅಂತೇಳಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದೆ ಅಧ್ಯಕ್ಷರೇ, ಜಗದೀಶ್ ಅಂತೇಳಿ. ಅವನು ಅದ್ರ ಬಗ್ಗೆ ನಾನಿಲ್ಲಿ ಮಾತಾಡಿರೋದು ನನ್ನ ಹಕ್ಕು, ಒಂದು ಹಕ್ಕು ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಹೇಳ್ತಾನೆ, ಅಸೆಂಬ್ಲಿಯಲ್ಲಿ ಒಬ್ಬ ಅಯೋಗ್ಯ ಮಾತಾಡೋನೆ, ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಏನೇನು ಬೇಕೋ ಅಲ್ಲೆಲ್ಲ ಮಾಡಿ ನನ್ನ ಹೆಸರು ಅಲ್ಲೆಲ್ಲ ಓಡ್ತು, ಮುಂದೆ ಮುಖ್ಯಮಂತ್ರಿ ಆಗಿ ಬರೋದಕ್ಕೆ ಅವ್ನು ಮಾತಾಡೋನೆ ಅಂತೇಳಿ ಒಂದು ಮಾತಾಡೋನೆ. ಧರ್ಮಸ್ಥಳಕ್ಕೆ ನಾವು ಹೋಗಿ ಬಂದ್ವಿ ಅಧ್ಯಕ್ಷರೇ, ಯಾವುದೋ ನಾವು ಪಕ್ಷದ ಜೈಕಾರ ಹಾಕಿಲ್ಲ, ಪಕ್ಷದ ಪರವಾಗಿಲ್ಲ, ನಾವೆಲ್ಲ ಕೂಡ ಭಕ್ತರಾಗಿ ಹೋಗಿ ಬಂದಿದ್ದೀವಿ, ತಾವು ಹೋಗ್ತೀರಿ, ನಮ್ದೇನು ಅದರಲ್ಲಿ ಯಾವತ್ತೂ ನಾವು ಅದರಲ್ಲಿ ರಾಜಕೀಯ ಮಾಡಿಲ್ಲ ಆ ಕಡೆ ಹೇಳ್ದಂಗೆ. ಅದಾದ ಮೇಲೆ 100 ಕೋಟಿ ರೂಪಾಯಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹತ್ರ ಬ್ಲ್ಯಾಕ್ ಮನಿ ಇಟ್ಟವನೆ ಅಂತೇಳಿ ಓಪನ್ ಆಗಿ ಹೇಳ್ದ, ಅದು ಹೋಗಲಿ. ನಿನ್ನೆ ಅಲ್ಲೆಲ್ಲೋ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಅಳಾಳ್ ಸಂದ್ರದ ಯಾವುದೋ ಒಂದು ಜಾಗ ತೋರಿಸ್ಬಿಟ್ಟು, ಈ ಜಾಗ ಧರ್ಮಸ್ಥಳದವ್ರದ್ದು, ವೀರೇಂದ್ರ ಹೆಗ್ಗಡೆ ಅವ್ರ ಫ್ಯಾಮಿಲಿದು, ಇವನು ಡಿನೋಟಿಫಿಕೇಶನ್ ಮಾಡಿಬಿಟ್ಟು ಬೇರೆಯವ್ರಿಗೆ ಮಾರ್ಸವನೆ ಅಂತೇಳಿ ಮಾಡೋನೆ. ದಿನ ಅದಾಗ್ತಾ ಇದೆ. ನನ್ನ ಹಕ್ಕುಗಳಿಗೆ ಚ್ಯುತಿ ತರ್ತಾವನೆ. ನಾನು ಅಸೆಂಬ್ಲಿಯಲ್ಲಿ ಮಾತಾಡಿರೋ ಅಂಥ ವಿಚಾರಗಳು ಕೂಡ ಮಾತಾಡಿದ್ರೆ ನಾನು ಇನ್ನೆಲ್ಲಿ ಮಾತಾಡಬೇಕು? ಅದಕ್ಕೆ ನಾನು ಹಕ್ಕು ಚ್ಯುತಿದು ರೆಕಾರ್ಡ್ ಸಮೇತ ತಮ್ಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವಿಲ್ಲಿ ಹಕ್ಕು ಚ್ಯುತಿಗೆ ಆ lawyer jagadish ಅವ್ರದ್ದು ಏನಿದೆಯೋ ಅದೇ ರೀತಿಯಲ್ಲಿ ಆ ತಿಮ್ರೋಡಿದು ಏನು ಹೇಳಿದ್ರು ದಯವಿಟ್ಟು ಮಂಡಿಸ್ಬೇಕು ಅಂತಕ್ಕಂಥದ್ದು ಈ ರೆಕಾರ್ಡ್ಸ್ ಕೊಡ್ತಾ ಇದ್ದೀನಿ. ಈಗ ಅನೌನ್ಸ್ ಮಾಡಬೇಕು.
ಹಕ್ಕುಚ್ಯುತಿಗೆ ಮಾನ್ಯ ವಿಶ್ವನಾಥ್ರವರು ಮೂವ್ ಮಾಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದರು. ಅವರ ಹಕ್ಕದು. ಸದನದಲ್ಲಿ ನಮಗಿರ್ತಕ್ಕಂಥ ದೊಡ್ಡ ಹಕ್ಕಂದ್ರೆ ಪ್ರಿವಿಲೇಜ್ ಮೋಷನ್. ಅದಕ್ಕೆ ನಿಯಮಾವಳಿಗಳಿವೆ. ಆ ನಿಯಮಾವಳಿಗಳಂತೆ ಅವರು ನೋಟಿಸ್ ಕೊಡಲಿ. ಅದನ್ನು ಸದನ ಇಂಥ ಪ್ರಕರಣಗಳನ್ನಂತೂ ನೀವು ಅದೇನೋ ಹೇಳಿದ್ರಲ್ಲ, ಅದು ಯಾರೋ ಒಬ್ಬರು ಇಂಥವನು ಮಾತನಾಡಿದಾನೆ, ಇದು ಸದನಕ್ಕೆ ಆಗಿರ್ತಕ್ಕಂಥ ಗೌರವ ಹೌದದು. ಆದ್ದರಿಂದ ಅದನ್ನು ನೀವು ನೋಟಿಸ್ ಕೊಡಿ, ನಿಯಮದ ಪ್ರಕಾರ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಸ್ಪಂದನೆಯನ್ನು ಸರ್ಕಾರನೂ ಮಾಡುತ್ತೆ. ಮಾನ್ಯ ಸಭಾಧ್ಯಕ್ಷರು ಅಂಥ ನೋಟಿಸ್ಗಳನ್ನು ಒಪ್ಪಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೋರ್ತೇನೆ.
ಇಲ್ಲ ಇಲ್ಲ ಪರಮೇಶ್ವರ್, ಈಗ ಅಲ್ಲ ಒಂದೇ ಮೊನ್ನೆ
ಈಗ ಅಲ್ಲ, ಇದಕ್ಕೆ ಸಂಬಂಧಪಟ್ಟಾಗ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ನಾನು ಸಮಿತಿಗೆ ವಹಿಸ್ತೇನೆ, ಚರ್ಚಿಸಿ ತೀರ್ಮಾನ ಕೊಡ್ತೇನೆ.
ಅದು ಆಯ್ತಲ್ಲ ಸರ್, ವಿಶ್ವನಾಥದ್ದು ಇದಾಯ್ತಲ್ಲ.
ಆಯಿತು.
ಈಗ ಮುಖ್ಯಮಂತ್ರಿಗಳ ಮೇಲೆ ಹೇಳಿದ್ದಕ್ಕೇನು ಗೃಹ
28 ಮಾಡ್ರು, ಮುಖ್ಯಮಂತ್ರಿ ಮಾಡಿರೋ 28 ಮಾಡ್ರು.
ಹೋಮ್ ಮಿನಿಸ್ಟ್ರು
ಸಚಿವ ಇನ್ನೂ ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲ.
ಅವರು ಗೃಹ ಸಚಿವರು ಹೇಳ್ತಾರೆ, ನಾನು
ಮುಖ್ಯಮಂತ್ರಿ ಮೇಲೆ ಏನ್ ಹೇಳಿಲ್ಲ. ಒಂದ್ ನಿಮಿಷ ಸ್ವಲ್ಪ ಹೇಳ್ರಿ, ಒಂದ್ ನಿಮಿಷ ಇರಪ್ಪ,
ತೋರ್ಸ್ತಾ ನಿಮ್ಗೆ ಹಾಕಿ ತೋರ್ಸ್ಲಾ, ಹಾಕಿ ತೋರ್ಸ್ಲಿ,
ಆಯ್ತು, ನಿಲ್ಲಿ, ನೀವು
ನನಗೂ ಗೊತ್ತು
ಹಾಕಿ ತೋರ್ಸೋಣ.
ಚರ್ಚೆ ಉತ್ತರ ನೋಡಿ, ಉತ್ತರ ಕೇಳುದು ನೀವೇ,
ಮುಖ್ಯಮಂತ್ರಿ ಮೇಲೆ ಇವತ್ತಿಂದ
ನಮ್ಮ ಮೇಲೂ ಹೇಳಿದ್ದಾರೆ, ನಮ್ಮ ಪಾರ್ಟಿಯ ಪ್ರಮುಖರ ಮೇಲೂ ಹೇಳಿದ್ದಾರೆ,
ಅಡ್ಡ ಮಾತಾಡುದು ನೀವೇ. ಸುನೇಲ್,
ಅದನ್ನ ಹೇಳಿ.
ಮುಖ್ಯಮಂತ್ರಿಗಳ ಮೇಲೂ ಹೇಳಿದ್ದಾರೆ, ಎಲ್ಲದನ್ನು ಹೇಳಿದ್ದಾರೆ.
ನಾನು ಹಿಂದೆ
ಸರ್ಕಾರ ನಡೆಸ್ತಾರೆ ನೀವು, ಹಾಗಾಗಿ ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು.
ಆಯ್ತು ಸುನೇಲ್, ಆಯ್ತು.
ನೋಡಿ,
ನಮ್ಮ ಪಾರ್ಟಿ ಬಗ್ಗೆ ಹೇಳಿದರೆ ನಮ್ಮ ಪಾರ್ಟಿ ಎಚ್ಚರಿಕೆ ತಗೊಳುತ್ತೆ, ಏನೇನ್ ಬೇಕಾದ್ರೆ ಮಾಡ್ತೀವಿ.
ನಾನು ನೋಡಿದ್ದೀನಿ, ಅವ್ರು ಯಾರು ನೋಡಿದ್ದೀನಿ, ಏನೇ ಸ್ಟೇಟ್ಮೆಂಟು ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನೂ ಹೇಳಿದ್ದಾರೆ, ನಾನು ಕೇಳಿದ್ದೀನಿ.
ಹೇಳಿ.
Number
Including number, I know that. ಅದಲ್ಲದೆ ನಿಮ್ಮ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ, ನನಗೂ ನನ್ನ ಬಗ್ಗೆನೂ ಮಾತಾಡಿದೆ. ನಾನು what I'm trying tell, ಅಸೆಂಬ್ಲಿಲಿ ಆ ಹೆಸರುಗಳನ್ನ ತಗೊಂಡು ಲೀಡರ್ ಮಾಡಕ್ ಹೋಗ್ಬೇಡಿ.
ಹೆಸರು ತಗೊಳ್ಳಿಲ್ಲ ಸರ್, ಹೆಸರು ತಗೊಳ್ಳಿಲ್ಲ,
ಹೆಸರೇ ಹೇಳಿಲ್ಲ ನಾನು,
Let the home minister take what.
ಹೆಸರು ಹೇಳಿಲ್ಲ ನಾನು,
ಹೆಸರು ತಗೊಳ್ಳಿಲ್ಲ,
ಅಲ್ಲ ಸರ್,
ಯಾವ ಹೆಸರು?
ಹೆಸರು ತಗೊಳ್ಳಿಲ್ಲ.
ಮುಖ್ಯಮಂತ್ರಿಗಳ ಬಗ್ಗೆ ಆತ ಹೇಳಿದ್ರ ಬಗ್ಗೆ ಒಂದು SIT ರಚನೆ ಮಾಡಿ, ಮುಖ್ಯಮಂತ್ರಿಗಳ ಬಗ್ಗೆನೇ ಎನ್ಕ್ವೈರಿ ಆಗಬೇಕು.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಮಾನ್ಯ ಉಪಮುಖ್ಯಮಂತ್ರಿಗಳೇ,
ಯಾಕಂದ್ರೆ ಅವ್ರು ಹೇಳ್ದಂಗೆ ಕೇಳಿ SIT ರಚನೆ ಮಾಡಿ
ಅವರೆಲ್ಲ ಯಾರು,
ಆಯ್ತು, ಆರಗ
ನೀವೇನೆ
ಅವ್ರು ಯಾರು, ಏನು
ಜಾನಂದ ಹೋಮ್ ಮಿನಿಸ್ಟರ್ ಆಗಿದ್ದೀರ,
ಸರ್,
ಎತ್ತ?
ಒಂದಾಗ್ಲಿ.
ಹಿರಿಯರಿದ್ದೀರಿ, ಯಾಕೆ ಚರ್ಚೆ?
ಅಸೆಂಬ್ಲಿನಲ್ಲಿ ಚರ್ಚೆ ಮಾಡುವಂತ ಹೆಸರಲ್ಲ ಅದು, ಗೊತ್ತಿದೆ ನಮಗೆ.
ಅಲ್ಲ ಅಧ್ಯಕ್ಷರೇ, ಅಣ್ಣ, ಈಗ ಅವ್ರ ಹೆಸರು ದೊಡ್ಡವ್ರು ಮಾಡೋದು ಬೇಡ ಅಂತಾರೆ, ಬಿಡೋದು ಬೇಡ ಅವ್ರನ್ನ.
ಆದ್ರೆ ಹಿಂಗೆ ನೀವು ಹೇಗ್ ಬೇಕಾದ್ರೂ ಮಾತಾಡ್ದವ್ರನ್ನ ಬಹಿರಂಗವಾಗಿ ಬಿಡ್ತೀರಿ ಅಂತಂದ್ರೆ ಸರ್ಕಾರಕ್ಕೆ ಗೌರವ ಬರಲ್ಲ.
ಅವನು ಸಣ್ಣ ವ್ಯಕ್ತಿ ಆದ್ರೂ ಕೂಡ ಅವನು ನೆಕ್ಸ್ಟ್ ದೊಡ್ಡ ನಮ್ಗೆ ಕಂಟಕಾಗುವಂಥವ್ರು.
ಈಗ ಒಂದ್ ನಿಮಿಷ ಶಿವಲಿಂಗ
ಯಾರೇ ಸಣ್ಣದವನು ಕೂಡ ನಮ್ಮ
ನೀವು ಇದಕ್ಕೆ ಇದನ್ನ ಬಹಳ ಲೈಟ್ ಆಗಿ
ಅವರು, ಒಂದ್ ನಿಮಿಷ, ಒಂದ್
ಒಬ್ಬ
ತಗೋಬೇಡಿ.
ನಿಮಿಷ, ಒಂದ್ ನಿಮಿಷ.
ಸಣ್ಣ ವ್ಯಕ್ತಿ.